ನೇತೃತ್ವದ ಸರ್ಕಾರ, ನಾನು ಮತ್ತೆ ನಮ್ಮ ಮಾವನವರು ವೀರಣ್ಣವರು. ಹಾಗೆ ಅವರ ಮೇಲೆ ಒತ್ತಡ ತಂದ, ಯಾಕಂದ್ರೆ ಸ್ಪೆಲ್ಲಿಂಗ್ ಜಾಸ್ತಿ ಆಗಿತ್ತು ನಮ್ಮದು. NAYAK ನಾಯಕ ಅನ್ನೋದನ್ನು ಬಿಟ್ರೆ ಮಿಕ್ಕೋರೆಲ್ಲರೂ ST ಅಲ್ಲ ಅನ್ನುವಂತ ಕೇಸುಗಳಾಗ್ತದೆ. ಇಲ್ಲೇ ವಿಜಯ್ ವಿಕ್ರಮ್ ಅಂತ ಹೇಳಿ ಅವರು RTO ಇದ್ರು. ಅವರಿಗೆ NAYAKA ಇಲ್ಲ ಅಂತ ಹೇಳಿ ಅವರು ನೋಟಿಸ್. ನನ್ನ ಮಾವನವರು, ನನ್ನ ಹೆಂಡತಿಯ ಅಪ್ಪ ವೀರಣ್ಣ ಅವರು ಮಂತ್ರಿಗಳಾಗಿದ್ರು. ಅವ್ರಿಗೂ ಎ ಇಲ್ಲ ಅಂತೇಳಿ ಅವ್ರಿಗೂ, ಅವರ ಮಗಳು ನನ್ನ ಹೆಂಡತಿಗೂ ನೋಟಿಸ್ ಇತ್ತು. ಮೊದಲನೇ ಮಂತ್ರಿ ನಮ್ಮ ಸಮಾಜದ ಭೀಮಪ್ಪ ನಾಯಕರು ಚಿತ್ರದುರ್ಗ, ಅವರ ಮಗಳಿಗೂ ಸಹ ನೋಟಿಸ್ ಇತ್ತು. ಸೊ ಈ ಹಿನ್ನೆಲೆಯಲ್ಲಿ ರಾಮಕೃಷ್ಣ ಹೆಗಡೆ ಅವರ ಮೇಲೆ ಒತ್ತಡ ತಂದಂತ ಸಮಯದಲ್ಲಿ ನಮ್ಮ ಸಮಾಜದ ಪರ್ಯಾಯ ಪದಗಳನ್ನ ಕೇಂದ್ರಕ್ಕೆ ಶಿಫಾರಸು ಮಾಡಲಾಗಿದೆ. ಅಂತಿಮವಾಗಿ 19th April 1991 ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತ ಸನ್ಮಾನ್ಯ ಚಂದ್ರಶೇಖರ್ ಅವರು ಸನ್ಮಾನ್ಯ ದೇವೇಗೌಡರ ಸಹಕಾರದಿಂದ ನಮ್ಮ ಸಮಾಜದ ST ಕೆಟಗರಿಗೆ ಐದು ಪರ್ಯಾಯ ಪದಗಳನ್ನ, ನಂತರ ಎರಡು ಪರ್ಯಾಯ ಪದಗಳನ್ನ ಸೇರಿಸಿದ ಮೇಲೆ, ಹಾಗೆ ಕಾಶ್ಮೀರದ ಗುಜ್ಜಾರ್ ಕಮ್ಯುನಿಟಿಯನ್ನು ಸೇರಿಸಿದ್ರು. 19th April 1991 ಇಂದ ನಮ್ಮ ಏನು STಗೆ 3% ಇತ್ತು, ಅದು 7% ಆಗಬೇಕು. ಯಾಕಂದ್ರೆ ಜನಸಂಖ್ಯೆ ST population 7 ಇದೆ ಇನ್ಸ್ಟೆಡ್ ಆಫ್ 3. ಇದರ ಜೊತೆಗೆ ಅನೇಕರು ಇವತ್ತು ಸುಳ್ಳು ಸರ್ಟಿಫಿಕೇಟ್ಸ್ ತೆಗೆದುಕೊಳ್ಳುವಂತವರು ಇದ್ದಾರೆ. ಹಾಗಾಗಿ ಅದು ಜಾಸ್ತಿ ಆಗುತ್ತೆ. ಹಾಗೆ SC ಜನಸಂಖ್ಯೆ 2011ರ ಪಾಪ್ಯುಲೇಷನ್ ಸೆನ್ಸಸ್ ಪ್ರಕಾರ 17.1% ರಾಜ್ಯದಲ್ಲಿದೆ. ಹಾಗಾಗಿ ನಮಗೆ ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ, ಯಾಕೆ ಉದ್ಯೋಗ ಮತ್ತು ಶಿಕ್ಷಣ ಅಂತ ಸ್ಪೆಸಿಫೈ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಾಜಕೀಯವಾಗಿ ಪಾರ್ಲಿಮೆಂಟ್, ಲೋಕಸಭಾ ಮತ್ತು ಅಸೆಂಬ್ಲಿ, ಹಾಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್, ನಗರಸಭೆಗಳು, ಪುರಸಭೆಗಳು, ಇದರಲ್ಲಿ ಲೋಕಲ್ ಅಥಾರಿಟೀಸ್ ಅಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ಈವನ್ SCP TSP ನಲ್ಲೂ ಜನಸಂಖ್ಯೆಗೆ ಅನುಗುಣವಾಗಿ ಅಲೋಕೇಟ್ ಮಾಡ್ತೀವಿ ಅಂತ ಹೇಳಿ ಕಾನೂನು ಮಾಡಿದ್ದಾರೆ. ಆದ್ರೆ whereas in the case of education and employment, ಇಂದಿರಾ ಸಾಹನಿ ಕೇಸನ್ನ 1992 ಇಟ್ಟುಕೊಂಡು ನಾನೊಬ್ಬ ವಕೀಲನಾಗಿ ಅದನ್ನ ಸಾಹನಿ ಕೇಸಲ್ಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಜಾತಿಗೆ, ಯಾವುದೇ ಸಮಾಜಕ್ಕೆ ಕಾನೂನು ದತ್ತವಾಗಿ ಅವರಿಗೆ ಸಿಗೋಬೇಕಾಗಿರುವಂತಹ ಮೀಸಲಾತಿ ಸಿಗದೆ, ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಅವರ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಇಲ್ಲ ಅಂತ ಅಂದ್ರೆ, on the basis of data, empirical data ಮೇಲೆ ಅದನ್ನ ಜಾಸ್ತಿ ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ಇಂದಿರಾ ಸಾಹನಿ ಕೇಸಲ್ಲಿ ಸುಪ್ರೀಂ ಕೋರ್ಟ್ನವರು ಕಾನೂನನ್ನ ಲೇ ಡೌನ್ ಮಾಡಿದ್ದಾರೆ. ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಿನವರು ಮೀಸಲಾತಿಯನ್ನ 50ರ ಬದಲು 69ನ್ನ ಮಾಡಿದ್ದಾರೆ. ಅದನ್ನ ನೈನ್ ಶೆಡ್ಯೂಲ್ಗೆ, ಸಂವಿಧಾನದ ನೈನ್ ಶೆಡ್ಯೂಲ್ಗೆ ಸೇರಿಸಿದ್ದಾರೆ. ಹಾಗಾಗಿ ಇವತ್ತು ತಮಿಳುನಾಡಿನಲ್ಲಿ ಎಲ್ಲ ವರ್ಗದ ಜನರಿಗೆ 69% ಮೀಸಲಾತಿ ಲಭ್ಯ ಆಗ್ತಾ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇಲ್ಲ ಅಂತೇಳಿ ವಿಧಾನ ಮಂಡಲದ ಒಳಗಡೆ, ವಿಧಾನ ಮಂಡಲದ ಹೊರಗಡೆ ನಾವುಗಳು ಮಾಡಿದಂತ, ಮೋರ್ ಪರ್ಟಿಕ್ಯುಲರ್ಲಿ ST ಸಮಾಜ ಮಾಡಿದಂತ ಹೋರಾಟದ ಹಿನ್ನೆಲೆಯಲ್ಲಿ 2022 ನಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ನಮ್ಮ ರಾಜ್ಯದ ಮೀಸಲಾತಿ ಪ್ರಮಾಣವನ್ನು 50ರ ಬದಲು 56% ಅನ್ನ ಮಾಡಲಾಯಿತು. ಆ 56% ಅಲ್ಲಿ SCಗಳಿಗೆ 17%, STಗಳಿಗೆ 7%, OBCಗಳಿಗೆ 32% ಮಾಡಿ ನಮಗೆ, ನಮ್ಮನ್ನ ಸಮಾಜದ ಮುಖ್ಯವಾಹಿನಿಗೆ ಶೈಕ್ಷಣಿಕವಾಗಿ ಮತ್ತು ಉದ್ಯೋಗದಲ್ಲಿ ಬರಲಿಕ್ಕೆ ಅವಕಾಶ ಮಾಡಲಾಗಿದೆ. ಆದ್ರೆ ದುರಂತ ಅಂತ ಹೇಳಿದ್ರೆ KAT ಇವತ್ತು ಅದನ್ನ ಸೆಟ್ ಅಸೈಡ್ ಮಾಡಿದ್ದಾರೆ. ಹೈಕೋರ್ಟ್ ಅವರು ಆ ಆದೇಶವನ್ನ ಅಥವಾ ಕಾನೂನನ್ನ ಇವತ್ತು ಸ್ಟೇ ಮಾಡಿದ್ದಾರೆ. ಇದರ ಪರಿಣಾಮ ಕಳೆದ 2 ವರ್ಷಗಳಲ್ಲಿ ರಾಜ್ಯದಲ್ಲಿ ಯಾವುದೇ ರಿಕ್ರೂಟ್ಮೆಂಟ್ ಆಗದೆ ಎಲ್ಲ ನಿರುದ್ಯೋಗಿಗಳಿಗೆ ಇವತ್ತು ನಿರಾಸೆಯಾಗಿದೆ. More particularly schedule caste and schedule ಟ್ರೈಬ್ಸ್ಗೆ ಮತ್ತು OBCಗಳಿಗೆ ತೊಂದರೆ ಆಗ್ತಾ ಇದೆ. ಈ ಏನು ಮೀಸಲಾತಿಯ 56% ಇರುವಂತಹ 2022 ಆಕ್ಟ್ ಅನ್ನ ಸಂವಿಧಾನದ ಆರ್ಟಿಕಲ್, I mean, ಸಂವಿಧಾನದ 9 ಶೆಡ್ಯೂಲ್ಗೆ ಸೇರಿಸಬೇಕು ಅಂತ.
ನಾನು ಇಷ್ಟೇ ಹೇಳ್ತೆ, ಒಂದು ಕಡೆ ಇದು ರಾಜ್ಯ ಸರ್ಕಾರದವರು ರೆಸಲ್ಯೂಷನ್ ಮಾಡಿದ್ದಾರೆ. ಆದರೆ ದೇಶದ ಪ್ರಧಾನಮಂತ್ರಿಗಳು ಮಿಸ್ಟರ್ ಮೋದಿ ಗುಲ್ಬರ್ಗ ಬಂದು ಹೇಳ್ತಾರೆ, ಬೆಸ್ತರಿಗೆ ನಿಮ್ಮನ್ನ SC ST ಮಾಡ್ತೇವೆ. ಚಿತ್ರದುರ್ಗ ಬರ್ತಾರೆ, ಗೊಲ್ಲರಿಗೆ ನಿಮ್ಮನ್ನ ST ಮಾಡ್ತೇವೆ, ಇನ್ನೆಲ್ಲೋ ಕುರುಬರಿಗೆ ನಿಮ್ಮನ್ನ ST ಮಾಡ್ತೇವೆ, ಹಾಗೆ ಹೀಗೆ ಅಂತೇಳಿ ಅನೇಕ ಚುನಾವಣಾ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟರು. ಇವು ಇವತ್ತು ಒಂದು ರೀತಿಯಲ್ಲಿ ಮೂಗಿಗೆ ತುಪ್ಪ ಹಚ್ತಾ ಇದ್ದಾರೆ ಹೊರತು ಇಲ್ಲಿವರೆಗೂ ಕೊಟ್ಟಂತ ಆಶ್ವಾಸನೆಗಳ ರೀತಿಯ ನಡ್ಕೊಂಡಿಲ್ಲ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ನಾನು ಅತ್ಯಂತ ಮನನೊಂದು ಈ ಮಾತನ್ನ ಹೇಳ್ತಾ ಇದ್ದೇನೆ, ದಯಮಾಡಿ ನಮ್ಮ ಹಕ್ಕುಗಳು ಇದು ಭಿಕ್ಷೆ ಅಲ್ಲ, ಮೀಸಲಾತಿ ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ನಮ್ಮನ್ನ ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ, ಭಿಕ್ಷುಕರನ್ನಾಗಿ ನೋಡ್ಲಿಕ್ಕೆ ಹೋಗಬೇಡಿ. ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ. ನಮ್ಮ ಹಕ್ಕುಗಳ ರಕ್ಷಣೆಗೋಸ್ಕರ ನಾವು ಯಾವುದೇ ಹೋರಾಟಕ್ಕೆ ಅಹಿಂಸಾತ್ಮಕವಾಗಿ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಹೋರಾಟ ಅನಿವಾರ್ಯ ಅಂತ ಹೇಳಿದ್ರೆ ಹೋರಾಟಕ್ಕೆ ನಾವು ಸಿದ್ಧರಿದ್ದೇವೆ. ನಾನು ಈ ಸಂದರ್ಭದಲ್ಲಿ SC, ST, OBC ಏನು 56% ಇರುವಂತ ಜನ ಇದ್ದೀರಿ, ವಿನಮ್ರವಾಗಿ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ, ನಮ್ಮ ಹಕ್ಕುಗಳ ರಕ್ಷಣೆಗೆ ಜಾಗೃತರಾಗಿ. ನಮ್ಮ ಓಟುಗಳನ್ನು ಹಾಕೊಂಡು MLAಗಳು ಯಾರಾಗಿದ್ದಾರೆ, MLCಗಳು ಯಾರಾಗಿದ್ದಾರೆ, ಅಥವಾ MPಗಳು ಯಾರಾಗಿದ್ದಾರೆ, ಮಂತ್ರಿಗಳು ಯಾರಾಗಿದ್ದಾರೆ, ಏನಾಗಿದೆ ಸ್ವಾಮಿ? ಯಾಕೆ ಬಾಯ್ ಬಿಡ್ತಾ ಇಲ್ಲ? ಯಾಕೆ ನಮ್ಮ ಹಕ್ಕುಗಳ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ? ಈಗ ರಾಜ್ಯ ಸರ್ಕಾರದಿಂದ ಶಿಫಾರಸು ಆಗಿದೆ ಕೇಂದ್ರ ಸರ್ಕಾರಕ್ಕೆ 9 ಶೆಡ್ಯೂಲ್ಗೆ ಸೇರಿಸಬೇಕು ಅಂತೇಳಿ. ಏನ್ರಿ 28 ಜನ ಪರ್ಸೆಂಟ್ ರಿಸರ್ವೇಶನ್ ಮೇಲೆ ಅಧಿಕೃತವಾಗಿ ಕಾಂಗ್ರೆಸ್ಸಿನ ಪರವಾಗಿ ಆಕ್ಟ್ ಮೇಲೆ ಮಾತನಾಡಿದಂತ ನಾನು. ನಿಮಗೆ ಏನಾದ್ರೂ ಸಹ ಈ ವರ್ಗದ ಜನರ ಹಿತ ಕಾಪಾಡಬೇಕು ಅನ್ನೋ ಹಾಗಿದ್ರೆ you should have raised this issue on the floor of the house. ಕೋಲಾರದ MP ಇರ್ಬೋದು, ಬೆಂಗಳೂರಿನ MP ಇರ್ಬೋದು, ಅಥವಾ ರಾಜ್ಯದ 28 ಕ್ಷೇತ್ರದ ಲೋಕಸಭಾ ಸದಸ್ಯರುಗಳು ಏನ್ ಮಾಡ್ತಾ ಇದ್ದಾರೆ? ನಿಮ್ಗೆ ಓಟ್ ಹಾಕಿಲ್ವಾ ನಾವು? ಹಾಗೆ MLAಗಳು 224 ಜನ ಏನ್ ಮಾಡ್ತಾ ಇದ್ರೆ? ನಿಮ್ಗೆ ಓಟ್ ಬೇಡವಾ ನಮ್ದು?
ನಾನು ಇಷ್ಟೇ ಹೇಳ್ತೇನೆ, ನೀವೇನಾದ್ರೂ ಸಹ ನಮ್ಮ ಓಟನ್ನ ತೆಗೆದುಕೊಂಡಿರುವಂತ ನೀವು ಈ ಇಶ್ಯೂ ಅನ್ನ ಪಾರ್ಲಿಮೆಂಟ್ ಅಲ್ಲಿ ಮತ್ತು ಅಸೆಂಬ್ಲಿನಲ್ಲಿ ರೈಸ್ ಮಾಡಬೇಕು. ಬರೇ SC ST ಅಲ್ಲ, OBC ಅಷ್ಟೇ ಅಲ್ಲ, ಜನರಲ್ ಆಗಿರುವಂತವ್ರಿಗೂ ಓಟ್ ಹಾಕಿದ್ದೇವೆ. You owe a duty to safeguard our interest. So ಹಾಗಾಗಿ ನಾನು ಇಷ್ಟೇ ಹೇಳ್ತೇನೆ, ದಯಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ರೆಸೊಲ್ಯೂಷನ್ ರೀತಿನಲ್ಲಿ 9 ಶೆಡ್ಯೂಲ್ಗೆ ಸೇರಿಸಬೇಕಾದ್ರೆ ನೀವು ಆಲ್ ಪಾರ್ಟಿ ಡೆಲಿಗೇಷನ್ ಅನ್ನ ಪ್ರೈಮ್ ಮಿನಿಸ್ಟರ್ ಹತ್ರ ಮತ್ತು ರಾಷ್ಟ್ರ ಮಟ್ಟದ ಪೊಲಿಟಿಕಲ್ ಪಾರ್ಟಿ ಅಧ್ಯಕ್ಷರುಗಳನ್ನ, ವಿರೋಧ ಪಕ್ಷದ ನಾಯಕರನ್ನ ಭೇಟಿ ಮಾಡಿ. ನಮ್ಮ 56% ಏನ್ ರಿಸರ್ವೇಶನ್ ಇದೆ, ಈ ರಿಸರ್ವೇಶನ್ ಅನ್ನ ಊರ್ಜಿತ ಆಗುವಂತಹ ರೀತಿಯಲ್ಲಿ 9 ಶೆಡ್ಯೂಲ್ಗೆ ಸೇರಿಸಬೇಕು. ಹಾಗೆ ರಾಷ್ಟ್ರವ್ಯಾಪಿ ಇಶ್ಯೂ ಇರೋದ್ರಿಂದ ಆರ್ಟಿಕಲ್ 15, ಆರ್ಟಿಕಲ್ 16ಗೆ ಅಮೆಂಡ್ಮೆಂಟ್ ಅನ್ನ ತರೋದ್ರ ಮೂಲಕ proportionate to the population of SC, proportionate to the population of ST ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಇರಬೇಕು ಅಂತೇಳಿ ಯಾವ ಇಂದಿರಾ ಸಾಹ್ನಿ ಕೇಸ್ನ 50% ಲಿಮಿಟ್ ಇದೆ, ಅದನ್ನ ರಿಲ್ಯಾಕ್ಸ್ ಮಾಡುವಂತಹ ದೃಷ್ಟಿನಲ್ಲಿ ಸಂವಿಧಾನಕ್ಕೆ ಅಮೆಂಡ್ಮೆಂಟ್ ಅನ್ನ ತರೋದಕ್ಕೆ ಆಗ್ರಹಿಸಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾನೆ.